27 ಸೂಪರ್ ಹಿಟ್ ಸಿನಿಮಾ ಬರ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಒಳ್ಳೆ
ನಿಮ್ ಸಂಭಾವನೆ ಲ್ಯಾಂಡ್ಲೈನ್ ನಂಬರ್ ಆಗ್ತಿದೆ ಅಂತೆ.
ಸರ್.
ನಿಮ್ ಸಂಭಾವನೆ ಲ್ಯಾಂಡ್ಲೈನ್ ನಂಬರ್ ಆಗ್ತಿದೆ ಅಂತೆ.
ಸಂಭಾವನೆ ಇಲ್ಲ ಇಲ್ಲ ಕಾರಣ ಲ್ಯಾಂಡ್ಲೈನ್ ನಂಬರು ಸಂಭಾವನೆ ಎಲ್ಲಣ ಕೇಳಿದ್ರಿ, ಯಾರಣ
ನಿಮ್ಮ ಸಂಭಾವನೆ ನಂಬರು.
ಸರ್ ಹೋಗ್ಲಿ, ಇವಾಗ ಲಾಸ್ಟ್ ಕೊನೆಯದಾಗಿ ಸೂಪರ್ ಹಿಟ್ ಸಿನಿಮಾ ಬಗ್ಗೆ ಹೇಳಿ, ಜೊತೆಗೆ ಡೆವಿಲ್ ಸಿನಿಮಾ ನೋಡಿದ್ರ ಹೇಳಿ.
ಹೇಳಿದ್ರು. ಇಲ್ಲ, ಡೆವಿಲ್ ಸಿನಿಮಾ ಇವ್ ನೋಡ್ತೀನಿ.
ಹ್ಮ್
ಡೆವಿಲ್ ಸಿನಿಮಾ ನೋಡಬೇಕು ಅಂತ ನನಗೆ ಸಿಕ್ಕಾಪಟ್ಟೆ ಆಸೆ, ಡೆವಿಲ್ ಸಿನಿಮಾ ನೋಡಬೇಕು ನೋಡಬೇಕು ಅಂತ. ಇವತ್ತು ಇಲ್ಲ ನಾಳೆ ಡೆವಿಲ್ ಸಿನಿಮಾ ನೋಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೂಪರ್ ಹಿಟ್ ಸಿನಿಮಾ 27ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸಖತ್ ಖುಷಿ, ನನಗೂ ಸಖತ್ ಖುಷಿ ಆಯ್ತೈತೆ ಸಿನಿಮಾ. ನಾನು ತೆರೆ ಮೇಲೆ
ಗಿಲ್ಲಿ ಫೈನಲಿ ಒಂದ್ ವಿಡಿಯೋ ವೈರಲ್ ಆಗ್ತಿದೆ. ಗಿಲ್ಲಿ ಈಗ ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಾ ಇದ್ದಾರೆ, ದರ್ಶನ್ ಅವ್ರನ್ನ ಮೀಟ್ ಮಾಡಕ್ ಹೋಗ್ತಾರೆ, ಈಗ ಬರ್ತಾರೆ ಈಗ ಬರ್ತಾರೆ ಅನ್ನೋದೆಲ್ಲ ಒಂದು ವಿಡಿಯೋಗಳು ವೈರಲ್ ಆಗ್ತಿದೆ.
ಹ್ಮ್
ನೀವೇನಾದ್ರು ದರ್ಶನ್ ಅವ್ರನ್ನ ಮೀಟ್ ಮಾಡಕ್ ಹೋಗ್ತೀರಾ ಹೇಗೆ ಅಂತ ಹೇಳಿ?
ಇಲ್ಲ, ನಾನು ಕೇಳಿ ನೋಡಿದೆ ಮೇಡಮ್, ಈಗ ಸದ್ಯಕ್ಕೆ ಆ ಅವಕಾಶ ಇಲ್ಲ ಅಂತ ಹೇಳಿದ್ರು.
ಅವಕಾಶ ಇಲ್ಲ.
ಬಟ್ ಟ್ರೈ ಮಾಡಿದ್ದೀರಾ?
ಟ್ರೈ ಮಾಡಿದೆ. ಈಗ ಸದ್ಯಕ್ಕೆ ಅವಕಾಶ ಇಲ್ಲ ಅಂದರು. ಆಮೇಲೆ ನಮ್ಮ ದರ್ಶನ್ ಅಣ್ಣನ ಅಲ್ಲಿ ನೋಡೋದ್ಕಿಂತ ನಾನು ಹೊರಗಡೆ ಅವ್ರ ಮನೆಗೆ ಹೋಗಿ ಅವ್ರ ಆಶೀರ್ವಾದ ತಗೊಂಡು ಅದು ನನಗೆ ತುಂಬ ಇಷ್ಟ.
ಸರ್ ಇವಾಗ ಗಿಲ್ಲಿ ಇದು ಅಲ್ಲಿ ಥಿಯೇಟರ್ ಅಲ್ಲಿ ದರ್ಶನ್ ಸರ್ಗೆ ಎಷ್ಟು ವಿಜಲ್ಸ್ ಬೀಳ್ತಿತ್ತೋ ನಿಮ್ಗೂ ಅಷ್ಟೇ ಬೀಳ್ತಾ ಇತ್ತು ಅವತ್ತು. ನಾವು ನೋಡಿದ್ವಿ, ಎಲ್ಲ ವಿಟ್ನೆಸ್ ಮಾಡಿದ್ವಿ.
ಹಾಂ ಹಾಂ
ಎಲ್ಲರೂ ಹೇಳ್ತಿದ್ದಿದ್ದು ಡಮಲ್ ಡಿಮಿಲ್ ಡಕ ಡೆವಿಲ್ ಹಿಟ್ ಪಕ್ಕ ಅಂತ ನಿಮ್ ಸ್ಲೋಗನೇ ಹೇಳ್ತಿದ್ರು. ಸೊ ಆ ಪ್ರೀತಿಗೆ ಏನ್ ಹೇಳ್ತೀರಾ? ಮೇ ಬಿ ನೀವು ನೋಡಿಲ್ಲ ಅಂತ ಅನ್ಸುತ್ತೆ ವಿಡಿಯೋಗಳಲ್ಲಿ.
ಹ್ಞೂ ಹ್ಞೂ ಇಲ್ಲ, ನನಗೆ
ಸೊ ನಾವೆಲ್ಲ ನೋಡಿದೀವಿ, ಏನ್ ಅನ್ನಿಸ್ತು ಅದಕ್ಕೆ ಅದ್ರ ಬಗ್ಗೆ? ಇಂಟರ್ವಲ್ ಸೀನಲ್ಲಿ ಎಲ್ಲ ಫುಲ್ ವಿಜಲ್ಸ್.
ಸಖತ್ತು ಬೇಜಾರಾಗಿದ್ದು ಅಲ್ಲೇ.
ಹಾ
ಅಯ್ಯಯ್ಯೋ, ಈ ಮೂಮೆಂಟಲ್ಲಿ ನಾನು ಇರಬೇಕಿತ್ತಲ್ಲ, ಈ ಮೂಮೆಂಟಲ್ಲಿ ನಾನು ಆಚೆ ಇರಬೇಕಿತ್ತಲ್ಲ, ಥಿಯೇಟ್ರ್ ಮಧ್ಯೆ ಅಲ್ಲಿ ಕೂತ್ಕೊಂಡು ನೋಡಬೇಕಿತ್ತಲ್ಲ, ಅದು ಎಂಜಾಯ್ ಮಾಡಬೇಕಿತ್ತಲ್ಲ ಅಂತ.
ಹ್ಮ್.
ಅದನ್ನು ಇದರಲ್ಲೆಲ್ಲ ಫೋನಲ್ಲೆಲ್ಲ ನೋಡಿದಾಗ ಸಖತ್ ಖುಷಿ ಪಟ್ಟೆ, ಅಯ್ಯೋ ಪರವಾಗಿಲ್ಲ ಕಣ.